ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ನೇರ ಪ್ರಸಾರದಲ್ಲಿ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಿಮಗೆ ಏನಾದರೂ ಜೀವನದಲ್ಲಿ ಅಡೆತಡೆಗಳು ಹಾಗೂ ಬ್ಲಾಕೇಜಸ್ಗಳು ಜಾಸ್ತಿ ಆಗ್ತಾ ಇದೆಯಾ? ಹೌದು ಗುರುಗಳೇ, ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ನಮಗೆ ಸಕ್ಸಸ್ ಸಿಗ್ತಾ ಇಲ್ಲ. ನಾವು ಏನೇ ಮಾಡ್ಲಿ, ಯಾವುದೇ ಕೆಲಸಕ್ಕೆ ಕೈ ಹಾಕ್ಲಿ, ಯಶಸ್ಸು ಅನ್ನೋದು ನಮ್ಮ ಹತ್ತಿರ ಬರ್ತಾ ಇಲ್ಲ. ತುಂಬಾ ಅಂದ್ರೆ ತುಂಬಾ ಒದ್ದಾಟ ಆಗ್ಬಿಟ್ಟಿದೆ, ಸಾಲ ಜಾಸ್ತಿ ಆಗಿದೆ, ಜೀವನದಲ್ಲಿ ಅಂಧಕಾರ, ಕಷ್ಟ ಅನ್ನೋ ಒಂದು ಸಂಕೋಲೆಯಿಂದ ಹೊರಗಡೆ ಬರಕ್ಕಾಗ್ತಾ ಇಲ್ಲ ಅಂತೀರಾ? ಚಿಂತೆ ಬೇಡ. ನಿಮ್ಮ ಏಳಿಗೆಗೆ ಯಾರಾದ್ರೂ ಅಡೆತಡೆ ಮಾಡಿಸಿದ್ದಾರೆ, ಪದೇ ಪದೇ ಕೆಟ್ಟ ಕನಸು ಬರ್ತಾ ಇದೆ, ನೆಗೆಟಿವಿಟಿ, ರಾತ್ರಿಯಲ್ಲಿ ಕೆಟ್ಟ ಕೆಟ್ಟ ಕನಸು, ಊಟದಲ್ಲಿ ಕೂದಲು ಸಿಗೋದು ಪದೇ ಪದೇ, ಅನ್ನ ಕೆಂಪಗಾಗುವಂಥದ್ದು, ಇಂಥ ಸಾಕಷ್ಟು ಅನುಭವಗಳನ್ನ ಸಾಕಷ್ಟು ವೀಕ್ಷಕರು ಶೇರ್ ಮಾಡ್ತಾ ಇರ್ತಾರೆ. ಇದಕ್ಕೆಲ್ಲ ಉತ್ತರದ ರೂಪದಲ್ಲಿ ನಿಲ್ಲಬಲ್ಲಂತಹದ್ದು ಒಂದೇ ಒಂದು ಆಲೂಗಡ್ಡೆ, ಪೊಟ್ಯಾಟೊ ಅಂತ ಹೇಳ್ತೀವಿ. ಈ ಆಲೂಗಡ್ಡೆ ಅನ್ನೋದು ಒಂದಿದ್ರೆ ಸಾಕು, ಈ ಸಾಕಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ. ನೋಡಿ, ನಾವು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ. ಅಡುಗೆ ಮನೆಗೆ ಹೋದ್ರೆ ಒಂದು ಆಲೂಗಡ್ಡೆ, ಪೊಟ್ಯಾಟೊ ಸಿಕ್ಕೇ ಸಿಗತ್ತೆ, ತರಕಾರಿ. ಇದು ಸಾಮಾನ್ಯ ವಸ್ತು ಅಲ್ಲ. ನಮ್ಮನ್ನ ಜೀವನದ ಅತಿ ದೊಡ್ಡ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಬರಂತ ಶಕ್ತಿ ಒಂದು ಆಲೂಗಡ್ಡೆಯಲ್ಲಿದೆ. ಅಂತಹ ಅದ್ಭುತ ವಿಷಯ ವಸ್ತು ರಹಸ್ಯವನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಹಾಗಾಗಿ ಈ ಸಂಚಿಕೆಯನ್ನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿಯನ್ನ ನೋಡ್ತಾ ಇದ್ರೆ, ಅದೇ ರೀತಿ ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ. ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಅದೇ ರೀತಿ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ.
ವಿಡಿಯೋ ಕೆಳಗಡೆ ಹೊಸದಾಗಿ ಒಂದು ಫೀಚರ್ ಬಂದಿದೆ ವೀಕ್ಷಕರೇ, ಅದೇ ಜಾಯಿನ್ ಬಟನ್. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನಮಗೆ ಯಾವ ರೀತಿಯ ಸೌಲಭ್ಯ ಅಂತ ಕೇಳ್ತೀರಾ? ಖಂಡಿತ ಹೇಳ್ತೀನಿ. ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಎಂಜಾಯ್ ಮಾಡಬಹುದು. ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯ ಆಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಒಬ್ಬ ಲಕ್ಕಿ ವೀಕ್ಷಕರನ್ನ ಕರೆದು ಸ್ಟುಡಿಯೋಗೆ ಹೊಸ ಮೊಬೈಲ್ ಫೋನ್ ಕೊಡ್ತೀವಿ. ಅದೇ ರೀತಿ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತೆ. ವೀಕ್ಷಕರೇ, ಇನ್ನೂ ಒಂದು ಸಂತೋಷದ ಸಮಾಚಾರ, ಈ ಆಲೂಗಡ್ಡೆಯ ರೆಮಿಡಿಯನ್ನ ನೇರ ಪ್ರಸಾರದಲ್ಲಿ ನಿಮ್ಮ ಮುಂದೆ ಕಣ್ಮುಂದೆ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ಸುದಿನ ಬಂದಿದೆ. ಅದೇನಪ್ಪಾ ಅಂದ್ರೆ ಡಿಸೆಂಬರ್ 2ನೇ ತಾರೀಕಿಗೆ ನೋಡಿ ಅಮೃತ ಸಿದ್ಧಿ ಯೋಗ ಬಂದಿದೆ. ಆ ಡಿಸೆಂಬರ್ 2ನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗದ ದಿನ ಒಂದು ಬೃಹತ್ ಹೋಮ ಇದೆ. ಆ ಹೋಮದಲ್ಲಿ ನಿಮ್ಮ ಹೆಸರಿನಲ್ಲಿ ಶ್ರೀಚಕ್ರವನ್ನ ಇಡುವಂತ ವ್ಯವಸ್ಥೆ ಇದೆ. ಈ ಶ್ರೀಚಕ್ರ ನಿಮ್ಮ ಮನೆಗೆ ಬಂದ್ರೆ ಸಾಕು, ಜೀವನದಲ್ಲಿ ಸಾಕಷ್ಟು ಏಳಿಗೆ ಆಗುತ್ತೆ, ಸಾಲ ತೀರುತ್ತೆ, ಮದುವೆ ಸೆಟ್ ಆಗುತ್ತೆ, ಮಂಗಳ ಕಾರ್ಯ ನಡೆಯುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ನೀವು ಕೇಳಿದ್ದೆಲ್ಲವೂ ಸಿಗುತ್ತೆ. ಹಣಕಾಸನ್ನ ಇದು ಮ್ಯಾಗ್ನೆಟ್ ತರ ಎಳೆದು ಎಳೆದು ಮನೆಗೆ ತರುತ್ತೆ. ಅಂತಹ ಚಮತ್ಕಾರಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅದು ಅಮೃತ ಸಿದ್ಧಿ ಯೋಗದ ದಿನ ಡಿಸೆಂಬರ್ 2ನೇ ತಾರೀಕು, ಡಿಸೆಂಬರ್ 2ನೇ ತಾರೀಕು ಅಮೃತ ಸಿದ್ಧಿ ಯೋಗದ ದಿನ ನಿಮ್ಮ ಹೆಸರಿನಲ್ಲಿ ಹೋಮದಲ್ಲಿ ಇಡ್ತೀವಿ. ಇಡಬೇಕು ಅಂತಂದ್ರೆ ಇವತ್ತೇ ರಿಜಿಸ್ಟರ್ ಮಾಡಿಸ್ಕೋಬೇಕು. ರಿಜಿಸ್ಟರ್ ಮಾಡಿಸ್ಕೋಬೇಕು ಅಂತಂದ್ರೆ ಈಗ ಒಂದು ನಂಬರ್ ತೋರಿಸ್ತೀನಿ ನೋಡಿ, ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ. ಗುರುಗಳು ನಮಗೆ live ಅಲ್ಲಿ ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಮಗೆ ಡಿಸೆಂಬರ್ 2ಕ್ಕೆ ಅಮೃತ ಸಿದ್ಧಿ ಯೋಗದ ದಿನ ನಮ್ಮ ಹೆಸರಿನಲ್ಲಿ ಇಡಿಸಿ ಮನೆ ಕಳಿಸಿ ಅಂತ. ಡಿಸೆಂಬರ್ 2ನೇ ತಾರೀಕು ಹೋಮದಲ್ಲಿ ಇಡ್ತೀವಿ. ತದನಂತರ 30ರಿಂದ 40 ದಿವಸ ಆದ್ಮೇಲೆ ನಿಮ್ಮ ಮನೆ ಕಳಿಸ್ಕೊಡ್ತೀವಿ. ಪೂಜೆ ಪುನಸ್ಕಾರ ಹೋಮ ಮಾಡಿ 15ರಿಂದ 20 ಲಕ್ಷ ಮಂತ್ರ ಸಿದ್ಧಿ ಜಪ ಹೇಳ್ತೀವಿ. ಅದೇ ರೀತಿ ಈ ನಂಬರಿಗೆ ಕರೆ ಮಾಡಬೇಡಿ, ಕೇವಲ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಹಾಕಿ ರೆಸ್ಪಾಂಡ್ ಮಾಡ್ತಾರೆ. ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ನೋಡ್ಲಿಕ್ಕಾಗಿ ಆಲೂಗಡ್ಡೆ ಯಾವ ರೀತಿ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ ನಿಮ್ಗೆ. ನೋಡಿ, ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂದ್ರೆ ನೀವು ಮಾಡಬೇಕಾಗಿರುವಂಥದ್ದು ಒಂದು ಆಲೂಗಡ್ಡೆ. 41 ಶನಿವಾರ ಮಾಡ್ಬೇಕಿದನ್ನ. 41 ಶನಿವಾರ ಏನ್ ಮಾಡಬೇಕು ಅಂತ ಹೇಳ್ತೀನಿ. ಇದನ್ನ live ಆಗಿ ತೋರಿಸಿ ಯಾವ ಯಾವ ಸಮಸ್ಯೆ ಹೆಚ್ಚಿದ್ದವರು ಮಾಡಬೇಕು ಅನ್ನೋದನ್ನ ಕೊನೆಗೆ ಹೇಳ್ತೀನಿ. ನೋಡಿ, ಈಗ ಇದನ್ನ ಕಟ್ ಮಾಡಿ ನೇರ ಪ್ರಸಾರದಲ್ಲಿ ನಾವು ತೋರಿಸ್ತಾ ಇದ್ದೀವಿ.
ಯಾರಿಗೆ ವೀಕ್ಷಕರೇ ರಾಹು ಕೇತು ದೋಷದಿಂದ ತುಂಬಾ ಬಳಲ್ತಾ ಇದ್ದೀರಿ ಅಂಥವರಿಗೆ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಅವರು ನೋಡಿ ಇಲ್ಲಿ ಕಟ್ ಮಾಡಿಕೊಟ್ಟಿದ್ದಾರೆ, ನಾನು ತೋರಿಸ್ತಾ ಇದ್ದೀನಿ. ಒಂದು ಆಲೂಗಡ್ಡೆಯನ್ನ ಎರಡು ಭಾಗದಲ್ಲಿ ಕಟ್ ಮಾಡ್ಕೋಬೇಕು. ಈ ರೀತಿ ಒಂದು ಆಲೂಗಡ್ಡೆಯನ್ನ ಎರಡು ಭಾಗದಲ್ಲಿ ಕಟ್ ಮಾಡ್ಕೋಬೇಕು. ಇದನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ನೀವು ಶನಿವಾರದ ದಿನ ದೇವರ ಮನೆ ಅಥವಾ ಹಾಲ್ನಲ್ಲಿ ಕೂತ್ಕೊಂಡು ಇದರ ಮೇಲೆ ಮುಖ ಉತ್ತರ ದಿಕ್ಕು ಅಥವಾ ಪೂರ್ವ ದಿಕ್ಕಿಗಿರಲಿ, ಕೆಳಗಡೆ ಕೂತ್ಕೊಂಡವರು ಚಾಪೆ ಅಥವಾ ಮಣೆ ಮೇಲೆ ಕೂತ್ಕೊಳ್ಳಿ. ಇಲ್ಲ ಗುರುಗಳೇ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ನೀವು ಚೇರ್ ಮೇಲೆ ಸೋಫಾ ಮೇಲೆ ಕೂತ್ಕೋಬಹುದು, ತೊಂದರೆ ಇಲ್ಲ. ಆಲೂಗಡ್ಡೆಯನ್ನ ಶನಿವಾರ ಯಾವ ಸಮಯದಲ್ಲಾದ್ರೂ ಮಾಡಬಹುದು. ಇನ್ಫ್ಯಾಕ್ಟ್ ರಾಹು ಕಾಲದಲ್ಲೂ ಕೂಡ ಮಾಡಬಹುದು. ಯಾಕೆಂದ್ರೆ ರಾಹು ಕೇತುವಿಗೆ ಸಂಬಂಧಪಟ್ಟಂತ ರೆಮಿಡಿ, ಯಾವ ಸಮಯ ನೋಡ್ಲಿಕ್ಕಿಲ್ಲ. ಶನಿವಾರ 41 ಶನಿವಾರ ಮಾಡಬೇಕು. ಆಲೂಗಡ್ಡೆಯನ್ನ ಒಬ್ಬರಿಗೆ ಒಂದು ಆಲೂಗಡ್ಡೆಯನ್ನ ಸಮಾನಾಂತರವಾಗಿ ಬೈಟು ಕಟ್ ಮಾಡ್ಕೊಳ್ಳಿ. ನೋಡಿ, ಒಂದು ಆಲೂಗಡ್ಡೆಯಲ್ಲಿ ಎರಡು ಭಾಗ ಕಟ್ ಮಾಡಿಕೊಂಡು ಇದರ ಮೇಲೆ ಸ್ವಲ್ಪ ಇಷ್ಟೇ ಇಷ್ಟು ಚಿಟಿಕೆ ಕಪ್ಪು ಎಳ್ಳು ಬರುತ್ತೆ. ಕಪ್ಪು ಎಳ್ಳನ್ನ ಈ ಹೋಳಿನ ಮೇಲೆ ಕಪ್ಪು ಎಳ್ಳು ಒಂದು ಚಿಟಿಕೆ, ಈ ಒಂದು ಹೋಳಿನ ಮೇಲೆ ಕಪ್ಪು ಎಳ್ಳು ಒಂದು ಚಿಟಿಕೆ. ಮತ್ತು ಇದರ ಜೊತೆ ಇನ್ನೂ ಒಂದು ವಸ್ತು ಹಾಕಬೇಕಾಗತ್ತೆ ವೀಕ್ಷಕರೇ. ಕಪ್ಪು ಎಳ್ಳಿನ ಜೊತೆಗೆ ನೀವು ಇದರ ಮೇಲೆ ಕಪ್ಪು ಸಾಸಿವೆಯನ್ನು ಕೂಡ ಹಾಕೋಬೇಕು. ಎಷ್ಟು ಸ್ವಲ್ಪ ಒಗ್ಗರಣೆಗೆ ಹಾಕ್ತೀರಲ್ಲ ಆ ಕಪ್ಪು ಸಾಸಿವೆ, ಚಿಟಿಕೆ ಕಪ್ಪು ಎಳ್ಳು, ಚಿಟಿಕೆ ಕಪ್ಪು ಸಾಸಿವೆ ಎರಡದ್ರ ಮೇಲೆ ಹಾಕಬೇಕು. ಹಾಕ್ಬಿಟ್ಟು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು 21 ಸಲ ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ ಅಂತ 21 ಸಲ, ಓಂ ಕೇತುವೇ ನಮಃ, ಓಂ ಕೇತವೇ ನಮಃ ಅಂತ 21 ಸಲ ರಾಹು ಕೇತು ಮಂತ್ರನ 21 21 ಸಲ ಹೇಳ್ಕೊಂಡ್ಬಿಟ್ಟು ತದನಂತರ ಒಂದು ಶುದ್ಧವಾದಂತಹ ತಟ್ಟೆಯಲ್ಲಿ ಇದನ್ನಿಟ್ಟು ಬಿಡಬೇಕು. ಅದು ದಿನಪೂರ್ತಿ ರಾತ್ರಿ ಪೂರ್ತಿ ಶನಿವಾರ ಡೇ ಶನಿವಾರ ನೈಟ್ ಇರಲಿ ನಿಮ್ಮ ಮನೆಯಲ್ಲಿ, ಹಾಲಲ್ಲಿ ಇಟ್ಟುಬಿಡಿ, ದೇವ್ರ ಮನೆ ಮುಂದೆ ಬೇಡ, ಹಾಲಲ್ಲಿ ಇಡಿ ಮನೆಯಲ್ಲಿ, ಮನೆ ಹೊರಗಡೆ ಇಡಬಾರ್ದು, ಮನೆ ಒಳಗಡೆ. ಭಾನುವಾರ ಬೆಳಗ್ಗೆ ಎದ್ದ ಮೇಲೆ ಇದನ್ನ ತಗೊಂಡು ಹೋಗ್ಬಿಟ್ಟು ನೀವು ಯಾವುದಾದ್ರೂ ಮರದ ಕೆಳಗಡೆ ಮಣ್ಣನ್ನ ಸಡಿಲ ಮಾಡಿ ಅದ್ರ ಕಡೆ ಕೆಳಗಡೆ ಹೂತ್ ಹಾಕ್ಬೋದು, ಅಥವಾ ಹರಿಯುವ ನೀರಿನಲ್ಲಿ ವಿಸರ್ಜನೆ ಮಾಡಬಹುದು. ಮತ್ತೆ ಹಿಂತಿರುಗಿ ಬರುವಾಗ ಹಿಂದೆ ನೋಡಬಾರ್ದು. ತಿರುಗಿ ಬರುವಾಗ ಮಣ್ಣಲ್ಲಿ ಹೂತ್ಬಿಟ್ಟು ಅಥವಾ ಎಸ್ಬಿಟ್ಟು ಹರಿಯುವ ನೀರಲ್ಲಿ ಎಸ್ಬಿಟ್ಟು ಬರುವಾಗ ಹಿಂದೆ ತಿರುಗಿ ನೋಡಬಾರ್ದು, ಹಾಗೆ ಬಂದ್ಬಿಡ್ಬೇಕು. ಬಂದು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಗ್ಬೋದು. ಈ ಒಂದು ರೆಮಿಡಿಯನ್ನ ಮಾಡೋದ್ರಿಂದ ಯಾವ ಲಾಭಗಳಿದೆ ಅನ್ನೋದನ್ನ ಹೇಳ್ತೀನಿ.
ವೀಕ್ಷಕರೇ, ಇದು ರಾಹು ಮತ್ತು ಕೇತು ದೋಷವನ್ನ ಎಳ್ಕೊಳ್ಳುತ್ತೆ. ನಿಮ್ಮ ಜೀವನದಲ್ಲಿ ನೆಗೆಟಿವಿಟಿ ಹೆಚ್ಚಾಗಿದ್ರೆ, ಅಂದ್ರೆ ಮನೆಯಲ್ಲಿ ಕೂತಲ್ಲಿ ಕೂರಕ್ಕಾಗಲ್ಲ, ನಿಂತಲ್ಲಿ ನಿಲ್ಲಕ್ಕಾಗಲ್ಲ, ಮನೆಯಿಂದ ಹೊರಗಡೆ ಇದ್ರೆ ನಾವು ಸಮಾಧಾನವಾಗಿರ್ತೀವಿ, ಒಳಗಡೆ ಬಂದ್ರೆ ಮನಸ್ಸಿಗೆ ಕಿರಿಕಿರಿ, ಮತ್ತೆ ಜೀವನದಲ್ಲಿ ಸ್ಟೆಬಿಲಿಟಿ ಇರೋದಿಲ್ಲ. ಒಂದೇ ರೀತಿಯ ಜೀವನ ಏರುಮುಖವಾಗಿ ಹೋಗ್ತಾ ಇದೆ ಅನ್ನೋ ತರ ಇರೋದಿಲ್ಲ. ಸಡನ್ ಆಗಿ ಜೀವನ ಕೆಳಗಡೆ ಬಂದ್ಬಿಡುತ್ತೆ. ಕೆಲಸ ಸಿಗುತ್ತೆ, ತಕ್ಷಣ ಹೊರಟು ಹೋಗ್ಬಿಡುತ್ತೆ. ಒಂದು 6 ತಿಂಗಳ ಮಾಡೋಷ್ಟರಲ್ಲಿ ಜಾಬ್ ಕಳೆದು ಹೋಗ್ಬಿಡುತ್ತೆ. ಸ್ಯಾಲ್ರಿನೇ ಇರೋದಿಲ್ಲ, ಹಣಕಾಸಿಗೆ ಮೂಲ ಇರೋದಿಲ್ಲ. ವೃತ್ತಿ ವ್ಯಾಪಾರದಲ್ಲಿ ಬ್ಲಾಕೇಜಸ್ ಜಾಸ್ತಿ ಬರುತ್ತೆ. ಏನ್ ಮಾಡಿದ್ರು ಕೈಗೆ ಹತ್ತಲ್ಲ, ಭಯ ಭಯ ಅನ್ನಿಸ್ತಾ ಇರುತ್ತೆ, ಓವರ್ ಥಿಂಕಿಂಗ್ ಇರುತ್ತೆ, ಮತ್ತು ಜೀವನದಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗೋದಿಲ್ಲ. ಆ ರೀತಿಯಾದಂಥ ಕಷ್ಟಗಳು ಮುತ್ಕೊಂಡ್ಬಿಡುತ್ತೆ. ಅದೆಲ್ಲದರಿಂದ ಹೊರಗಡೆ ಬರೋದಕ್ಕೆ 41 ಶನಿವಾರ ಆಲೂಗಡ್ಡೆಯ ಈ ಉಪಾಯ ಈ ಸಂಚಿಕೆಯಲ್ಲಿ ಹೇಳಿದ್ದನ್ನು ಮಾಡ್ಕೊಳ್ಳಿ. ನಿಮಗೆ ಸಾಕಷ್ಟು ಒಳ್ಳೆಯ ರೀತಿಯಾದಂತಹ ಒಂದು ಪ್ರಗತಿ ಕಾಣಿಸುತ್ತೆ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನೋಡಿ, ಖರ್ಚೇ ಇಲ್ಲದ ರೆಮಿಡಿ ಹೇಳಿದ್ದೀನಿ. ನಿಮ್ಮ ಮನೆಯಲ್ಲಿ ಆಲೂಗಡ್ಡೆ ಸಿಗುತ್ತೆ, ಕಟ್ ಮಾಡ್ಕೊಳ್ಳಿ. ಆ ಎರಡು ಹೋಳಿನ ಮೇಲೆ ಒಂದ್ ಸ್ವಲ್ಪ ಸ್ವಲ್ಪ ಕಪ್ಪು ಎಳ್ಳು, ಕಪ್ಪು ಸಾಸಿವೆ ಹಾಕ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ನನ್ನ ಜೀವನದಿಂದ ನೆಗೆಟಿವಿಟಿ ಹೋಗ್ಲಿ, ಇನ್ಸ್ಟೆಬಿಲಿಟಿ ಹೋಗ್ಲಿ, ಭಯ ಹೊರಟು ಹೋಗ್ಲಿ, ಓವರ್ ಥಿಂಕಿಂಗ್ ಹೊರಟೋಗ್ಲಿ, ನನ್ನ ಜೀವನದಲ್ಲಿ ಎಲ್ಲ ಗೆಲುವಾಗ್ಲಿ ಅಂತ ಪ್ರಾರ್ಥನೆ ಮಾಡಿ 21 ಸಲ ಓಂ ರಾಮ್ ರಾಹುವೇ ನಮಃ, 21 ಸಲ ಓಂ ಕೇತುವೇ ನಮಃ ಮಂತ್ರ ಹೇಳ್ಕೊಳ್ಳಿ. ದಿನಪೂರ್ತಿ ಆ ಆಲೂಗಡ್ಡೆ ಓಪನ್ ಆಗಿ ಇಡಿ, ಕ್ಲೋಸ್ ಮಾಡೋದು ಬೇಡ. ಒಂದು ತಟ್ಟೆಯಲ್ಲಿ ಹಾಕಿ ಹಾಲಲ್ಲಿ ಇಡಿ. ಸಂಡೇ ಮಾರ್ನಿಂಗ್ ತಗೊಂಡೋಗ್ಬಿಟ್ಟು ಸ್ನಾನ ಆದ್ಮೇಲೆ ಅಥವಾ ಸ್ನಾನಕ್ಕಿಂತ ಮುಂಚೆ ಹೇಗಾದ್ರೂ ಸರಿ ಅದನ್ನ ಮಣ್ಣಲ್ಲಿ ಹೂತ್ಬಿಡಿ, ಮರದ ಕೆಳಗಡೆ, ಮನೆಯಿಂದ ದೂರ ಅಥವಾ ಹರಿಯೋ ನೀರಲ್ಲಿ ಬಿಸಾಕ್ ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಕೆಲಸದಲ್ಲಿ ತೊಡ್ಕೊಳ್ಳಿ. ಇಷ್ಟು ಮಾಡಿ ರಿಸಲ್ಟ್ ನೀವೇ ಹೇಳ್ತೀರಾ, ಅದ್ಭುತ, ಪರಮಾದ್ಭುತವಾಗಿ ವರ್ಕೌಟ್ ಆಗುತ್ತೆ. ಇಂತಹ ಗೊತ್ತಿರಲಾರದ ಆದರೆ ಟೆಸ್ಟೆಡ್ ಅಂಡ್ ಟ್ರೈಡ್ ಅದ್ಭುತ ರೆಮಿಡಿ ತಗೊಂಡು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಈ ರೆಮಿಡಿ ಮಾಡ್ಕೊಳ್ಳಿ, ಜೀವನದಲ್ಲಿ ಬೆಳಕು ಬರಲಿಲ್ಲ ಅಂದ್ರೆ ಕೇಳಿ, ಬರ್ದಿಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ಲರ ಜೀವನದಲ್ಲಿ ಬೆಳಕಾಗ್ಬೇಕು, ಗೆಲುವಾಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಖರ್ಚು ಮಾಡಬೇಡಿ, ಅಡುಗೆ ಮನೆಯಲ್ಲಿ ಸಿಗುತ್ತೆ ಅಂತ ವಸ್ತುಗಳನ್ನ ತಗೊಳ್ಳಿ. ಉಚಿತ ರೆಮಿಡಿ ಹೇಳ್ತೀನಿ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ. ನಮಸ್ಕಾರ ವೀಕ್ಷಕರೇ.